ನೋಡ್ರಿ, ಸರ್ಕಾರಕ್ಕೆ ಒತ್ತಾಯ ಅಂದ್ರೆ ಏನು, ಇದು ಒಂದು ಟೂಲ್ ಕಿಟ್ ಇದು. ಅಂದ್ರೆ ಪೂರ್ವ ನಿಯೋಜಿತ ಒಂದು ವ್ಯವಸ್ಥೆ ಷಡ್ಯಂತ್ರ. ಕಮ್ಯುನಿಸ್ಟ್ರ ಮೈಂಡ್ ಸೆಟ್ನಂತವರು ಇದನ್ನು ಏನು ಮಾಡ್ಯಾರಂದ್ರೆ ಒಂದು ನಮ್ಮ ಧರ್ಮವನ್ನು ಒಡೆದಕ್ಕೊಂದು ಪೂರ್ವ ನಿಯೋಜಿತ ಪ್ಲ್ಯಾನ್ ಇದು. ಅದಕ್ಕೆ ಸುಮ್ಮನೆ ಲಿಂಗಾಯತರು, ಬಸವದ ಶರಣರು, ಬಸವ ತತ್ವ ಅಂತ ಹಿಂಗೇನೋ ಒಂದು ಕವಚ ಹಾಕ್ಕೊಂಡು ಅವ್ರು ಕೆಲಸ ಮಾಡಕತ್ತಾರೆ. ಆದರೆ ನಮ್ಮ ಹಿಂದೂ ಸಮಾಜವನ್ನು ಒಡೆದು ತಮ್ಮ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋದಕ್ಕೆ ಇದನ್ನು ಮಾಡ್ಯಾರ. ನಾವು ಅದನ್ನು ಬಿಡಂಗಿಲ್ಲ. ಅದಕ್ಕೆ ನಮ್ಮ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಮುಖ್ಯಮಂತ್ರಿಗಳಿಗೆ ಇದಕ್ಕೊಂದು ನಾವು ಆದೇಶ ಏನು ಮಾಡ್ತೀವಂದ್ರೆ, ಈ ಕುತಂತ್ರದ ವ್ಯವಸ್ಥೆಯನ್ನು ಬಿಟ್ಟು ರಾಜ್ಯದ ಅಭಿವೃದ್ಧಿ, ಜನಹಿತ ಕಾರ್ಯವನ್ನು ಮಾಡಿ ಜನರೊಳಗೆ ನೀವು ಭಾಳ ಬುದ್ಧಿವಂತರು, ಭಾಳ ವರ್ಷ ರಾಜಕೀಯ ಒಳಗೆ ನುರಿತವ್ರು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಈ ಸಣ್ಣತನವನ್ನು ಮಾಡಿ ಸಣ್ಣವರಾಗಬೇಡ್ರಿ, ರಾಜ್ಯದ ಅಭಿವೃದ್ಧಿ ಮಾಡಿ ದೊಡ್ಡವರಾಗ್ರಿ ಅಂತ ಅವ್ರಿಗೊಂದು ಆದೇಶ ಮಾಡ್ತೀವಿ.
ಸರ್, ಯಾಕೆ ಸ್ವಾಮಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು, ಗುರುಗಳು ಮಠಗಳನ್ನ ಟಾರ್ಗೆಟ್ ಮಾಡ್ತಾ ಇರೋದು?
ಇದ್ರಾಗ ಸ್ವಾಮಿಗಳಿಲ್ರಿ. ಅಂದ್ರೆ ನಮ್ಮಲ್ಲಿ ನಮ್ಮ ಹಿಂದೂ ಧರ್ಮದೊಳಗೆ ಮಠ ಶ್ರದ್ಧಾ ಕೇಂದ್ರ ಅಂದ್ರೆ ಮಠ, ಸ್ವಾಮಿಗಳು, ಗುರುಗಳು ಅಂದ್ರೆ ಭಾಳ ವಿಶೇಷ ಸ್ಥಾನವನ್ನು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಕೊಟ್ಟತಿ. ಗುರು ಪರಂಪರೆಗೆ ಹೆಚ್ಚಂತ ಉನ್ನತ ಸ್ಥಾನವನ್ನು ಕೊಟ್ಟತಿ. ಆದರೆ ಕೆಲವೊಬ್ರು ಏನು ಮಾಡ್ಯಾರಂದ್ರೆ ಅವ್ರಿಗೆ ಬೇಕಾಗಿ, ಅಂದ್ರೆ ಅನುದಾನಕ್ಕಾಗಿಯೋ ತಮ್ಮ ಬ್ಯಾಳೆ ಬೇಯಿಸ್ಕೊಳ್ಳೋ ಕೆಲವೊಂದು ಸುಳ್ಳು ಕಾವಿದಾರಿಗಳನ್ನು ಮುಂದಿಟ್ಟುಕೊಂಡು ಅವರು ತಮಗೆ ತಿಳಿದಿದ್ದು ಮಾತೆತ್ತಿರ ಬಸವ ಶರಣ ಪರಂಪರೆಗೆ ಹೋಗ್ತಾರೆ. ಖರೆ ಪಾಪ ಬಸವಣ್ಣವರು ಅವಾಗ ಹೇಳಿದ್ದನ್ನು ಒಂದು ಅನುಸರಣೆ ನಾವೇನು ಮಾಡೇವಿ ಅಂತ ಒಬ್ಬರು ಹೇಳಂಗಿಲ್ಲ. ಅವರು ಬಸವಣ್ಣ ಹಿಂಗೆ ಹೇಳ್ಯಾನು, ಬಸವಣ್ಣ ಹಿಂಗೆ ಹೇಳ್ಯಾನು, ನೀ ಏನು ಹೇಳ್ತಿಪ್ಪ ಅಂತ ಕೇರ್ ಅವ್ರ ಹತ್ರ ಉತ್ತರ ಇಲ್ಲ. ಹಾಗಾಗಿ ಅವರು ನನಗನ್ಸಿದ ಮಟ್ಟಿಗೆ ಪ್ರಾಮಾಣಿಕ ಗುರುಸ್ಥಾನದೊಳಗೆ ಇದ್ದವರಲ್ಲ. ಇವ್ರು ತಯಾರು ಮಾಡಿದಂಥ ಟೂಲ್ ಕಿಟ್ಟಿನ ಒಂದು ಪಾತ್ರಧಾರಿ ಇರ್ಬೇಕು. ಆಗಲೇ ನಮ್ಮ ಶ್ರೀಗಳು ಹೇಳಿರಲ್ಲ, ಪಾತ್ರಧಾರ ಕಂಪ್ನಿ ಅಂತ. ಆ ಕಂಪ್ನಿಯೊಳಗೆ ಒಬ್ಬರು ಪಾತ್ರಧಾರಿ ಇರಬೇಕು. ಅದಕ್ಕೆ ಅಂಥ ಮುಖವಾಡವನ್ನು ನಮ್ಮ ಸಮಾಜ ಸಹನ ಮಾಡೋಂಗಿಲ್ಲ. ಇನ್ನು ನಾವು ಅವ್ರಿಗಾದ್ರೂ ಎಚ್ಚರಿಕೆ ಏನು ಹೇಳ್ತೀವಂದ್ರೆ, ನೀವು ಎಲ್ಲೆಲ್ಲಿ ನಮ್ಮ ದೇವತೆಗಳನ್ನು ಅವಮಾನಿಸ್ತೀರಿ ಅಲ್ಲೆಲ್ಲಿ ನಾವು, ನೀವು ಬರೀ ಹಿಂಗೆ ಸರ್ಕಾರದ ಕುತಂತ್ರ ತೊಗೊಂಡು ನಿರ್ಬಂಧ ಹೇರಾಕ್ ಮಾಡ್ತಿರಲ್ಲ, ನಮ್ಮ ಭಕ್ತರ ಕಡೆಯಿಂದ ಕಲ್ಲು ತೊಗೊಳ್ಳುವಂಥ ವಿಚಾರವನ್ನು ನಾವು ಮಾಡಿಸ್ತೀವಿ.
ಹೋಟೆಲ್ನಲ್ಲಿ. ಆದರೆ ನ್ಯಾಯದ ಪರವಾಗಿ, ಗೋಮಾತೆಯ ಪರವಾಗಿ, ನ್ಯಾಯಯುತವಾದ ಕೃಷಿಯ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ರಾಷ್ಟ್ರ ಸಂತರನ್ನ ನಿರ್ಬಂಧಿಸ್ತಾ ಹೋಗ್ತಾ ಇದೆ ಬಂಧುಗಳೇ. ಇವತ್ತು ಮೊದಲು ಎರಡು ಜಿಲ್ಲೆಗಳಲ್ಲಿ ನಿರ್ಬಂಧ ಮಾಡಿದ್ರು, ಈಗ ಧಾರವಾಡ ಜಿಲ್ಲೆ 3 ಜಿಲ್ಲೆಗಳಲ್ಲಿ ನಿರ್ಬಂಧ ಮಾಡಿದ್ರು. ಆದ್ರೆ ಸರ್ಕಾರಕ್ಕೆ ನಾವು ಎಚ್ಚರ ಕೊಡ್ತೇವೆ, ಇದು ಬಹಳ ದಿನ ನಡೆಯೋದಿಲ್ಲ ನಿಮ್ಮ ನಾಟಕ, ಇವತ್ತಿನ ನಾಳೆ ಸತ್ಯದ ಅರಿವು ಜನರಿಗೆ ಆಗೇ ಆಗುತ್ತೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಬಂಧುಗಳೇ, ನಮ್ಮ ಧರ್ಮದ ದೇವಾನು ದೇವತೆಗಳಿಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಸ್ಕಾರಕ್ಕೆ ವರ್ಷಗಟ್ಟಲೆ ಬೈಕೋತ ಅಡ್ಡಾಡಿದ್ರು. ಅಂತ ಬೂಟಾಟಿಕೆಯ ಕಾವಿಧಾರಿಗಳಿಗೆ ಸರ್ಕಾರ ಪದ್ಮವಿಭೂಷಣ ಕೊಡುತ್ತೆ ಬಂಧುಗಳೇ. ಆದ್ರೆ ನಿಜವಾಗ್ಲೂ ರಾಷ್ಟ್ರದ ಪರವಾಗಿ, ಹಿಂದುತ್ವದ ಪರವಾಗಿ, ಗೋಮಾತೆಯ ಪರವಾಗಿ ಕೆಲಸ ಮಾಡ್ತಕ್ಕಂತ ಶ್ರೀಗಳಿಗೆ ಇವತ್ತ ಬಂಧನ ಹೇರ್ತಾ ಇದೆ. ಇದು ಮಹಮ್ಮದ್ ಗಜನಿಯ ಸರ್ಕಾರವೋ ಅಥವಾ ಅಕ್ಬರನ್ ಸರ್ಕಾರವೋ ಗೊತ್ತಾಗ್ತಾ ಇಲ್ಲ. ಇದಂತೂ ನ್ಯಾಯಯುತವಾದಂತ ಸರ್ಕಾರ ಅಲ್ಲವೇ ಅಲ್ಲ ಬಂಧುಗಳೇ. ಇನ್ನೂ ಬಹಳ ಜನಗಳಿದ್ದಾರೆ, ನಾಯಕರಿದ್ದಾರೆ ಮಾತಾಡೋರು. ಅದಕ್ಕೆ ಈ ಎರಡು ಮಾತುಗಳನ್ನ ನನ್ನ ಗುರುಗಳ ಪಾದ.
ಈ ಭಾರತ ಮಾತೆ ಅನ್ಲಿಕ್ಕೆ ಅವ್ರು ಅನ್ನೋದಿಲ್ಲ. ಅವರು ಯಾರು ಈ ಭಾರತ ಮಾತಾಗಿ ಜೈ ಅನ್ನೋದಿಲ್ಲ. ಎಷ್ಟೋ ಮಂದಿ ಭಾರತ ಮಾತಾಗಿ ಜೈ ಅನ್ನೋಲ್ಲ. ನಾವು ಹಿಂದೂಗಳಾದವರು ನಮ್ಮ ದೇಶವನ್ನ ತಾಯಿ ರೂಪದಲ್ಲಿ ಗೌರವಿಸ್ತೇವೆ. ಅಂತ ಒಂದು ದೇಶವನ್ನು ಕಟ್ಟತಕ್ಕಂತ ಕೆಲಸ ಯಾರು ಮಾಡಕತ್ತಾರೆ ಅಂದ್ರೆ ನಮ್ಮ ಕನ್ನೇರಪ್ಪರು ಮಾಡಕತ್ತಾರ. ಕನ್ನೇರಪ್ಪರು ಮಾಡಕತ್ತಾರ ಅಂದ್ರ ಅವರು ಬಹಳ ತಿಳಿದವ್ರು ಅದಾರ. ಅವ್ರೇನ ಹುಚ್ಚರಲ್ಲ, ಅಷ್ಟೇನ್ ದೊಡ್ಡರಲ್ಲ. ಎದುರು ಸಲುವಾಗಿ ಮಾತಾಡ್ಯಾರು. ಆ ಮಾತಿನ ಹಿಂದೆ ಅರ್ಥ ಏನದ ಅದನ್ನ ತಿಳ್ಕೊಬೇಕಾಗಿತ್ತು. ಸೌಮ್ಯದಿಂದ ಹೇಳಿದ್ರೆ ಈಗ ಹತ್ತಾರು ವರ್ಷದಿಂದ ನಮ್ಮ ದೇವತೆಗಳನ್ನೆಲ್ಲ ಬೈತಾ ಬಂದ್ರು, ಅತ್ಯಂತ ಕೀಳು ಮಟ್ಟದಲ್ಲಿ ನಿಂದನೆ ಮಾಡಿದ್ರು. ಆದ್ರೆ ಅವ್ರಿಗೆ ಒಬ್ಬರಲ್ಲಿ ಯಾರು ಏನ್ ಅನ್ಬೇಕಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರ? ಯಾರು ಅನ್ಬೇಕಾಗಿದ್ದಾರೆ? ಇನ್ನೇನು ಸಾಮಾನ್ಯ ಆದವರು ಯಾರು ಏನಾರ ಅಂದ್ರೆ ಅವ್ರು ಕಾಲು ಬಟ್ಟೆ ಹಾಕಿದಾರಪ್ಪ, ಅವ್ರು ಏನಂದ್ರೆ ನಮ್ಮ ಪಾಪ ಸುಮ್ಮನೆ ಉಳಿದರು. ಆದ್ರೆ ಕನ್ಯಾರಪ್ಪ ಧ್ವನಿ ಹಾಕಿದಾರ ಅಂದ್ರೆ ಅಷ್ಟೇ ಅಲ್ಲ, ಇವತ್ತ ಇನ್ನು ಮೇಲೆ ಯಾರು ನಮ್ಮ ದೇವತೆಗಳನ್ನ ನಮ್ಮ ಧರ್ಮವನ್ನ ಹೀಯಾಳಿಸಿದ್ರೆ ಎಲ್ಲಿ ಯಾರು ಹೇಳ್ತಾರಲ್ಲ ಅದೇ ಸ್ಟೇಜ್ ಮೇಲೆ ನಾವು ಅವರ ಕನ್ಯಾರಪ್ಪ ಏನು ಭಾಷೆ ಬರ್ತಾರಲ್ಲ ಅದನ್ನೇ ನಾವೆಲ್ಲ ಉಪಯೋಗ ಮಾಡಬೇಕಾಗ್ತದೆ. ಅಂದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಧರ್ಮವನ್ನ ನಮ್ಮ ದೇವತೆಗಳನ್ನ ದೇವಸ್ಥಾನ ಜನ ಬಿಡ್ತಾರೆ. ಈ ನಾಟಕ ಮಾಡೋ ಕಂಪನಿ ಏನಂತಲ್ಲ, ಈ ಡೋಂಗಿ ಸ್ವಾಮಿಗಳು ಏನದಲ್ಲ, ಅವ್ರು ನಮ್ಮ ಧರ್ಮವನ್ನ ನಮ್ಮ ದೇವತೆಗಳನ್ನ ಹೇಳಕ್ಕೂ ಬಿಡ್ತಾರೆ. ಅಲ್ಲಿವರೆಗೆ ಅವ್ರನ್ನ ನಾವು ವಿರುದ್ಧವಾಗಿ ನಿಲ್ಲೋದಲ್ಲ, ಅಂದ್ರೆ ಅವ್ರ ವಿರುದ್ಧವಾಗಿ ಮಾತಾಡ್ತಿದ್ರ ಅವ್ರು ಏನ್ ಮಾಡ್ತಾರೆ, ಇನ್ನೂ ಅತ್ಯಂತ ಕೆಟ್ಟದಾಗಿ ನಮ್ಮ ಧರ್ಮವನ್ನು ಹೇಳಿಸ್ತಾರೆ, ಅತ್ಯಂತ ಕೆಟ್ಟದಾಗಿ ನಮ್ಮ ಧರ್ಮ ನಮ್ಮ ದೇವತೆಗಳನ್ನ ಹೇಳಿಸ್ತಾರೆ. ಅದಕ್ಕೆ ಆ ಮಟ್ಟಕ್ಕೆ ನಾವು ಬಿಡಬಾರ್ದು. ನಾವೆಲ್ಲ ಒಗ್ಗಟ್ಟಾಗಬೇಕು. ನಾವೆಲ್ಲರೂ ದೇವ್ರ ಮಕ್ಕಳನ್ನ, ನಾವೆಲ್ಲರೂ ಆತ್ಮ ಸ್ವರೂಪಿಗಳು. ನಮ್ಮ ಧರ್ಮ ಸನಾತನ ಧರ್ಮ, ನಮ್ಮ ಧರ್ಮ ಯುಗ ಯುಗಾಂತರದಿಂದ ಬಂದಂತ ಧರ್ಮ. ಯಾವ ಯುವ ಇಂದು ನಿನ್ನೆ ಹುಟ್ಟಿ ಒಂದು ಕಣ್ಣು ತೆಗೆದಂತ ಧರ್ಮಗಳ ನಮ್ಮ ಧರ್ಮಕ್ಕೆ ಪಾಠ ಹೇಳಕ್ಕೆ ಬರ್ತಾವಲ್ಲ, ಆ ನಮ್ಮ ಧರ್ಮಕ್ಕೆ ಪಾಠ ಹೇಳಕ್ ಬರ್ತಾವ. ನಮ್ಮ ಧರ್ಮದ ಪಾಠವನ್ನು ಕಲಿತ ಇವರ ಹಿಂದೇನು ಪುರೋಹಿತರಿರ್ತಾರಲ್ಲ, ಇವರೆಲ್ಲ ತಮ್ಮ ಧರ್ಮಗಳು ಹುಟ್ಟಕ್ಕೆ ಬಂದರು. ಅದಕ್ಕಾಗಿ ನಮ್ಮ ಧರ್ಮವನ್ನ ನಮ್ಮ ಸಮಾಜವನ್ನು ಒಳ್ಳಿಕ್ಕೆ ಬಿಡಂಗಿಲ್ಲ. ಇಲ್ಲ, ಲಿಂಗಾಯತ ಸಮಾಜ ಏನದಲ್ಲ ಅದೆಲ್ಲ ನಮ್ಮ ಸಮಾಜನ. ಎಲ್ಲ ಶಿವಶರಣರು ಹೇಳಿದ್ರೆ ಎಲ್ಲರೂ ನಮ್ಮವ್ರನ್ನ. ಯಾಕಂದ್ರೆ ಶಿವಶರಣರು ಎಲ್ಲರೂ ಯಾರನ್ನ ಆರಾಧನೆ.
ನಿರ್ಬಂಧನ ಹೇರಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಸಲುವಾಗಿ ಹಿಂದೂ ಜನಜಾಗರಣ ವೇದಿಕೆ ಹಾಗೂ ವಿಧಾನಸಭೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅರಸು ಜನಮೋದಿಗಳ ಎಲ್ಲವರಿಗೂ ಅನಂತ ಕೋಟಿ ಪ್ರಣಾಮಗಳನ್ನು ತಿಳಿಸುತ್ತಾ, ಧರ್ಮದ ಜಾಗೃತಿಯನ್ನ ಜನರಲ್ಲಿ ಮೂಡಿಸಬೇಕು, ಶಾಂತಿಯನ್ನ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಧರ್ಮದ ಹೆಸರಿನ ಮೇಲೆ ಜನಜಾಗೃತಿಗೊಳಿಸತಕ್ಕಂಥವರ ಮೇಲೆ ನಿರ್ಬಂಧ ಹೇರಿರ್ತಕ್ಕಂಥದ್ದು ಇದು ಖಂಡನೀಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಜನಜಾಗೃತಿಗೊಳಿಸಬೇಕು ಅನ್ನೋದೇ ಅವರ ಮೂಲ ಉದ್ದೇಶ. ಅದಲ್ಲದೆ ಕೃಷಿಯನ್ನ ತನ್ನ ಕಾಯಕವನ್ನ ಆಂದೋಲನದೊಂದಿಗೆ ತೊಡಗಿಸಿಕೊಂಡು ಇಡೀ ಮಾನವ ಕುಲ ಇವತ್ತಿನ ದಿವಸ ನಾವು ಗೋವ ಪೂಜೆಯನ್ನು ಮಾಡಿರ್ತಕ್ಕಂಥ, ಗೋವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಗೋ ಸಂಸ್ಕೃತಿಗಳನ್ನ ಜನಜಾಗೃತಿಗೊಳಿಸಬೇಕು ಅನ್ನೋದೇ ಅವರ ಮೂಲ ಉದ್ದೇಶ.
ಅದಲ್ಲದೆ ಕೃಷಿಯನ್ನ ತನ್ನ ಕಾಯಕವನ್ನ ಅನ್ನುವಂಥ ರೀತಿ ತೊಡಗಿಸಿಕೊಂಡು ಇಡೀ ಮಾನವ ಕುಲ ಇವತ್ತಿನ ದಿವಸ ನಾವು ಗೋವ ಪೂಜೆಯನ್ನು ಮಾಡ್ತಿರ್ತಕ್ಕಂಥ, ಗೋವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಗೋ ಸಂಸ್ಕೃತಿಗಳನ್ನ ಸಲುವಾಗಿ ಇದು ಒಡೆದು ಹೋಗಿರ್ತಕ್ಕಂಥ ಹಿಂದೂ ಸನಾತನ ಧರ್ಮವನ್ನ ಒಂದ್ ಕಡೆ ಸೇರಿಸೋ ಸಲುವಾಗಿ ಇವತ್ತು ಭಾರತದಲ್ಲಿ ಇವತ್ತಿನ ಇರ್ತಕ್ಕಂಥ ಎಲ್ಲ ಜಾತಿ ಧರ್ಮದವರು ನಾವೆಲ್ಲರೂ ಚೆನ್ನಾಗಿದ್ದೀವಿ, ಸಹಬಾಳ್ವೆಯಿಂದ ಬದುಕಿರ್ತಕ್ಕಂಥವ್ರು ಇದೀವಿ. ಇದನ್ನೆಲ್ಲರೂ ಗೊಂದಲ ಹಿಡಿದಿರ್ತಕ್ಕಂಥವ್ರು ನೀವು ರಾಜಕಾರಣಿ ಅನ್ನೋದನ್ನ ಮರಿಬಾರ್ದು ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ನಿಮ್ಮ ಗೊಂದಲದಿಂದಲೇ ಇವತ್ತಿನ ದಿವಸ ಇದಾಗ್ತಾ ಇರೋದು. ಅದಕ್ಕೆ ಬರ್ತಿರ್ತಕ್ಕಂಥ ತೀರ್ಮಾನಗಳಲ್ಲಿ ಕನೇರಿ ಮಠದ ಶ್ರೀಗಳಿಗೆ ನಿರ್ಬಂಧವನ್ನು ಹೇರಿರ್ತಕ್ಕಂಥದ್ದನ್ನ ಸಡಿಲಗೊಳಿಸಿ ಅವರಿಗೆ ಎಲ್ಲೇ ಜಿಲ್ಲೆಯಲ್ಲಿ ಸಹಿತ ಪರವಾನಗಿಯನ್ನು ಕೊಡೋದ್ರ ಮುಖಾಂತರವಾಗಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದನ್ನು ಹೇಳೋದ್ರ ಜೊತೆಗೆ ಕರೆಸಿ ಮಾತಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.
ಬಹಳಷ್ಟು ಜನ ಪೂಜ್ಯ ಸ್ವಾಮೀಜಿಯವರು ಮತ್ತು ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಬಹಳಷ್ಟು ಸಂಖ್ಯೆಯಲ್ಲಿ ಬಂದು ತಾವು ಲಿಖಿತವಾದ ಮನವಿ ಪತ್ರವನ್ನು ಸಲ್ಲಿಸಿದರು. ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಅವರಿಗೆ ಅಡ್ರೆಸ್ ಮಾಡಿ ತಮ್ಮ ಕೋರಿಕೆ ಪತ್ರವನ್ನು ಅವರಿಗೆ ಕೊಡಬೇಕು ಅಂತ ಹೇಳಿ ನನಗೆ ಅದನ್ನ ಕೊಟ್ಟಿದ್ದೀರಿ. ನಾನು ನಿಮ್ಮ ಕೋರಿಕೆಯನ್ನ ಮತ್ತು ಏನು ತಾವು ಸಾವಿರಾರು ಸಹಿ ಸಂಗ್ರಹವನ್ನು ಮಾಡಿದ್ದೀರಿ, ಆ ಎಲ್ಲ ದಾಖಲೆ ಸಹಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ಇವ್ರ ಮುಖಾಂತರ ಇವತ್ತೇ ನಾನು ಸನ್ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರದವರಿಗೆ ತಮ್ಮ ಕೋರಿಕೆಯನ್ನು ಕಳಿಸ್ತೇನೆ.